ಮಹಾಶಿವರಾತ್ರಿ ಹಬ್ಬವು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದ ಮಹತ್ತರವಾದ ದಿನ. ಪುರಾಣಗಳು, ಯೋಗಶಾಸ್ತ್ರಗಳು ಮತ್ತು ವೈಜ್ಞಾನಿಕ ಅಂಶಗಳ ಪ್ರಕಾರ ಈ ದಿನ ಪ್ರಕೃತಿಯಲ್ಲಿ ವಿಶೇಷ ಬದಲಾವಣೆಗಳು ಸಂಭವಿಸುತ್ತವೆ. ಮಹಾಶಿವರಾತ್ರಿ ದಿನ ಗ್ರಹಗಳ ವಿಶಿಷ್ಟ ಸಂಯೋಜನೆ ಉಂಟಾಗುತ್ತದೆ. ಚಂದ್ರ ಮತ್ತು ಭೂಮಿಯ ನಡುವಿನ ದೂರ ಬದಲಾವಣೆಯಿಂದ ಭೂಮಿಯ ಆಕರ್ಷಣಾ ಶಕ್ತಿ ವಿಭಿನ್ನವಾಗಿ ಕಾರ್ಯನಿರ್ವಹಿಸುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಈ ದಿನ ಬ್ರಹ್ಮಾಂಡದ ಶಕ್ತಿಗಳು ಗುರ್ತಿಸಿಕೊಂಡು ಶಿವನ ತತ್ವದೊಂದಿಗೆ ಜೋಡಣೆಯಾಗುತ್ತವೆ. ಈ ದಿನ ಚಂದ್ರನು ನವಮಿ ಮತ್ತು ಅಮಾವಾಸ್ಯೆಯ ನಡುವಿನ ಸ್ಥಿತಿಯಲ್ಲಿ ಇರುತ್ತದೆ. ಇದರ ಪರಿಣಾಮವಾಗಿ ಭೂಮಿಯ ಮೇಲೆ ಬರುವ ಆಕರ್ಷಣಾ ಶಕ್ತಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಯೋಗಶಾಸ್ತ್ರಗಳ ಪ್ರಕಾರ ಈ ರಾತ್ರಿಯಲ್ಲಿ ಮಾನವನ ಶಕ್ತಿಚಕ್ರಗಳು ಹೆಚ್ಚು ಶಕ್ತಿವಂತಗೊಳ್ಳುತ್ತವೆ. ಇದರಿಂದ ಧ್ಯಾನ ಮತ್ತು ಜಪ ಮಾಡಲು ಇದು ಅತ್ಯುತ್ತಮ ಸಮಯ. ಖಗೋಳ ವಿಜ್ಞಾನಿಗಳ ಪ್ರಕಾರ ಮಹಾಶಿವರಾತ್ರಿ ದಿನ ಭೂಮಿಯ ಚುಂಬಕೀಯ ತರಂಗಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಬಹುದು. ಯೋಗಿಗಳು ಈ ರಾತ್ರಿ ಧ್ಯಾನ ಮಾಡುವುದರಿಂದ ಅವರು ಈ ಶಕ್ತಿಯ ಅನನ್ಯ ಅನುಭವ ಪಡೆಯುತ್ತಾರೆ. ಮಹಾಶಿವರಾತ್ರಿ ದಿನ ಭಕ್ತರು ಉಪವಾಸ ಮತ್ತು ಜಾಗರಣೆ ಮಾಡುತ್ತಾರೆ. ಇದರಿಂದ ದೇಹದ ಶಕ್ತಿಯ ಹರಿವು ಸರಾಗವಾಗುತ್ತದೆ. ಗುರುತ್ವಾಕರ್ಷಣ ಶಕ್ತಿಯ ವ್ಯತ್ಯಾಸದ ಕಾರಣ ದೇಹದ ಶಕ್ತಿ ಕೇಂದ್ರಗಳು ಹೆಚ್ಚಾಗಿ ಸಕ್ರಿಯಗೊಳ್ಳುತ್ತವೆ. ಈ ರಾತ್ರಿ ಮನುಷ್ಯನ ಏಕಾಗ್ರತೆ ಹೆಚ್ಚಿನ ಮಟ್ಟದಲ್ಲಿ ಇರಬಹುದು. ಆಧ್ಯಾತ್ಮಿಕ ಗುರುಗಳ ಪ್ರಕಾರ ಈ ದಿನ ರಾತ್ರಿ ಏಕಾಗ್ರತೆಯಿಂದ ಧ್ಯಾನ ಮಾಡಿದರೆ ಮಾನಸಿಕ ಶಾಂತಿ ಮತ್ತು ಆಂತರಿಕ ಶಕ್ತಿ ಸಿಗುತ್ತದೆ. ಮಂತ್ರ ಜಪ, ಧ್ಯಾನ ಮತ್ತು ಶಿವನ ಆರಾಧನೆಯಿಂದ ಮಾನಸಿಕ ಶುದ್ಧೀಕರಣ ಸಾಧ್ಯ. ಉಪವಾಸದ ಪರಿಣಾಮವಾಗಿ ದೇಹದ ಶಕ್ತಿ ಶುದ್ಧೀಕರಿಸಿಕೊಳ್ಳುತ್ತದೆ. ಕೆಲವು ಜಂತುಗಳು, ವಿಶೇಷವಾಗಿ ರಾತ್ರಿ ಸಕ್ರಿಯ ಪ್ರಾಣಿಗಳು, ಈ ದಿನ ಹೆಚ್ಚು ಚುರುಕಾಗಿರುತ್ತವೆ. ಹಾವುಗಳು, ಗೂಬೆಗಳು ಮತ್ತು ತಪಸ್ವಿಗಳ ಜೊತೆ ಸಂಬಂಧಿತ ಪ್ರಾಣಿಗಳು ಈ ದಿನ ಹೆಚ್ಚು ಚಟುವಟಿಕೆ ಮಾಡುತ್ತವೆ ಎಂಬ ನಂಬಿಕೆಯಿದೆ. ಮರಗಳು ಮತ್ತು ಸಸ್ಯಜೀವಿಗಳು ಈ ದಿನ ಹೆಚ್ಚಿನ ಶಾಂತ ಸ್ಥಿತಿಯಲ್ಲಿ ಇರುತ್ತವೆ. ಕೆಲವು ಸ್ಥಳಗಳಲ್ಲಿ ಮರಗಳು ಮತ್ತು ಹೂವುಗಳು ವಿಶೇಷ ಶಕ್ತಿಯನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ ಎಂಬ ನಂಬಿಕೆಯಿದೆ. ಈ ರಾತ್ರಿ ಗಾಳಿಯ ಶುದ್ಧತೆ ಹೆಚ್ಚು ಇರುತ್ತದೆ. ಇದು ದೇವಾಲಯಗಳಲ್ಲಿ ಮತ್ತು ಪವಿತ್ರ ಸ್ಥಳಗಳಲ್ಲಿ ಸಾಮಾನ್ಯವಾಗಿ ಅನುಭವಿಸಲಾಗುತ್ತದೆ. ಶೀತಗಾಳಿ ಕಡಿಮೆಯಾಗಿ ಪರಿಸರದಲ್ಲಿ ತಂಪು ಮತ್ತು ಶಾಂತಿಯುತ ವಾತಾವರಣ ಉಂಟಾಗುವುದು. ಶಿವ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಮತ್ತು ಅಭಿಷೇಕ ನಡೆಯುವುದರಿಂದ ಆ ಸ್ಥಳದ ಆಧ್ಯಾತ್ಮಿಕ ಶಕ್ತಿ ಬಹಳಷ್ಟು ಹೆಚ್ಚುತ್ತದೆ. ಕಾಶಿ, ಕೇದಾರನಾಥ, ರಮೇಶ್ವರಂ ಮುಂತಾದ ಪವಿತ್ರ ಸ್ಥಳಗಳಲ್ಲಿ ಭಕ್ತಿಯ ಶಕ್ತಿ ತೀವ್ರವಾಗಿರುತ್ತದೆ.
ಗಂಗಾ, ಕಾವೇರಿ, ಗೋದಾವರಿ ಮುಂತಾದ ನದಿಗಳಲ್ಲಿ ಈ ದಿನ ಸ್ನಾನ ಮಾಡಿದರೆ ಪಾಪಕ್ಷಯವಾಗುತ್ತದೆ ಎಂಬ ನಂಬಿಕೆ. ಮಹಾಶಿವರಾತ್ರಿಯಂದು ನದಿ ನೀರಿನಲ್ಲಿ ನೈಸರ್ಗಿಕ ಶುದ್ಧೀಕರಣ ಪ್ರಕ್ರಿಯೆಗಳು ವೇಗವಾಗಿ ನಡೆಯುತ್ತವೆ ಎಂಬ ವೈಜ್ಞಾನಿಕ ಅಭಿಪ್ರಾಯವಿದೆ. ಮಹಾಶಿವರಾತ್ರಿಯ ಶಕ್ತಿ ಅನುಭವಿಸಲು ನೀವು ಏನು ಮಾಡಬೇಕು? ಇಡೀ ರಾತ್ರಿ ಜಾಗೃತರಾಗಿದ್ದರೆ ಆಧ್ಯಾತ್ಮಿಕ ಶಕ್ತಿ ಸ್ವೀಕರಿಸಲು ಸಾಧ್ಯ. ಓಂ ನಮಃ ಶಿವಾಯ ಮತ್ತು ಮಹಾಮೃತ್ಯುಂಜಯ ಮಂತ್ರ ಜಪಿಸಿದರೆ ಶರೀರದಲ್ಲಿ ಶಕ್ತಿಯ ಹರಿವು ಸರಾಗಗೊಳ್ಳುತ್ತದೆ. ಶಿವಲಿಂಗಕ್ಕೆ ಅಭಿಷೇಕ, ಪೂಜೆ ಮತ್ತು ಬಿಲ್ವಪತ್ರ ಸಮರ್ಪಣೆ ಮಾಡಿದರೆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಈ ದಿನ ಯೋಗ ಮತ್ತು ಪ್ರಾಣಾಯಾಮ ಮಾಡಿದರೆ ಮನಸ್ಸು ಶುದ್ಧಗೊಳ್ಳುತ್ತದೆ. ಮಹಾಶಿವರಾತ್ರಿ ದಿನ ಪ್ರಕೃತಿಯು ಸಹ ತನ್ನ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ಈ ದಿನದ ಖಗೋಳ, ಮಾನವ, ಪ್ರಾಣಿ, ಸಸ್ಯಜೀವಿ ಮತ್ತು ವಾತಾವರಣದ ಬದಲಾವಣೆಗಳು ವಿಶಿಷ್ಟ. ಆಧ್ಯಾತ್ಮಿಕ ಶಕ್ತಿ ತೀವ್ರವಾಗಿರುವುದರಿಂದ ಇದು ಧ್ಯಾನ, ಪ್ರಾರ್ಥನೆ, ಮಂತ್ರ ಜಪ ಮತ್ತು ಶಿವನ ಭಜನೆಗೆ ಅತ್ಯುತ್ತಮ ಸಮಯ. ಮಹಾಶಿವರಾತ್ರಿ ದಿನ ಜಾಗರಣೆಯಿಂದ ದೇಹ, ಮನಸ್ಸು ಮತ್ತು ಆತ್ಮ ಶುದ್ಧವಾಗುತ್ತದೆ. ಈ ಪವಿತ್ರ ದಿನ ನೀವು ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ, ಶಿವನ ಕೃಪೆಯನ್ನು ಪಡೆಯಿರಿ. ಓಂ ನಮಃ ಶಿವಾಯ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.